ಅಲ್ಲ, ಈ ಸರ್ಕಾರದಲ್ಲಿ ಯಾರು ಕೇಳಿದಾರೆ ನೀರು ಬೇಕು ಅಂತ?
ನೀವು ಬಂದ್ರು ಕೊಡ್ತೀರಾ?
ಹೂವು ಇಟ್ಕೊಂಡೇ ಎರಡು ಎರಡು ವರ್ಷ ಲೂಟಿ ಮಾಡ್ಬಿಟ್ಟು ಹೊರಟೋಗ್ತಾರೆ. ನೀವೇನು ಎಕ್ಸ್ಪೆಕ್ಟೇ ಮಾಡಬೇಡಿ ಈ ಸರ್ಕಾರದಲ್ಲಿ. BJP ಬರುತ್ತೆ 28ಕ್ಕೆ 100% BJP ಬರುತ್ತೆ. ಆವಾಗ ಏನಾದರೂ ಕೆಲಸಗಳಾಗುತ್ತೆ ಬಿಟ್ಟರೆ ಇದರಲ್ಲಿ ಯಾವ ಕನಸು ಕಾಣಬೇಡಿ, ಯಾವ ಆಸೆನೂ ಇಟ್ಕೊಳಕ್ಕೆ ಹೋಗ್ಬೇಡಿ.
ಅಲ್ಲ, ನಿಮಗೆ ನಿರೀಕ್ಷೆ ಇದೆಯಾ ಸರ್, BJP ಸರ್ಕಾರ ಒಂದು ವೇಳೆ 28ಕ್ಕೆ ಬಂದ್ರೆ ಈ ಭಾಗಕ್ಕೆ ಸಮೃದ್ಧಿಯಾಗಿ ಸಾಗುವಳಿ ನೀರು, ಕುಡಿಯೋ ನೀರು ಕೊಡ್ತಕ್ಕಂತಹ ಯೋಜನೆಯನ್ನು ಅನುಷ್ಠಾನ ಮಾಡ್ತೀವಿ ಅಂತ ನೀವು ಭರವಸೆ ಕೊಡ್ತೀರಾ?
ಅಲ್ಲ ನೋಡಿ, ಇವನ್ನ ಇದ್ರದ್ದು ಯಾವುದು ಎತ್ತಿನಹೊಳೆ ಪ್ರಾಜೆಕ್ಟು ಬಂದಿರತಕ್ಕಂಥದ್ದನ್ನು ಈ ಭಾಗದ ಜನಗಳಿಗೆ ಇದನ್ನು ಏನು ಕುಡಿಯೋ ನೀರನ್ನು ಕೊಡ್ತಿರ್ತಕ್ಕಂಥದ್ದು ಒಂದು ದೊಡ್ಡ ಮಟ್ಟದಲ್ಲಿ ಅದು ಡೆವಲಪ್ಮೆಂಟ್ಗಳಾಗ್ತಾ ಇದೆ.
ಆಂಧ್ರದಿಂದ ತರ್ತೀವಿ ಕೃಷ್ಣಾ ನದಿ ಅಂತೇಳಿ. ಅದೇ ಆಗ್ತಿಲ್ಲ, ಆವಾಗಲೇ ಮಾತಾಡ್ತಾ ಇದ್ದಾರೆ.
ಹಾಗಾಗಿ ಖಂಡಿತ ಆಗುತ್ತೆ ಇವರೇ, ಖಂಡಿತ ಆಗುತ್ತೆ. ಯಾಕಂದರೆ ಯಡಿಯೂರಪ್ಪನವ್ರು 2013ರಲ್ಲಿ ಇದ್ದಾಗಲೂ ಕೂಡ ಅಲ್ಲಿ ಯಾವಾಗ ಅಪರ್ ಭದ್ರಾ ಪ್ರಾಜೆಕ್ಟ್ಗೆ ಯಾವಾಗ ಹಣ ಬಿಡುಗಡೆ ಮಾಡಿದ್ರು ಆವಾಗಲಿಂದ ಈ ಚಿಂತನೆಗಳು ಮಾಡ್ತಿದ್ದು. ಈ ಭಾಗದಲ್ಲಿ ದೊಡ್ಡ ಆಗಲೇ ಆಲ್ಮೋಸ್ಟು ಇವನ್ ಕನ್ಸ್ಟ್ರಕ್ಷನ್ ಪ್ರೊಸೆಸ್ ಕಂಪ್ಲೀಟ್ ಆಗಿಬಿಟ್ಟಿದೆ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದರೆ ಒಂದು ವರ್ಷದಲ್ಲಿ ಈ ಕೆಲಸವನ್ನು ಕಂಪ್ಲೀಟ್ ಮಾಡ್ಬೋದು, ಕೇವಲ ಒಂದು ವರ್ಷದಲ್ಲಿ. ಇಚ್ಛಾಶಕ್ತಿ ಬೇಕಷ್ಟೇ.
ಅಲ್ಲ, ಈ ಸರ್ಕಾರದಲ್ಲಿ ಯಾರು ಕೇಳಿದಾರೆ ನೀರು ಬೇಕು ಅಂತ?
ಅದೇ ಈಗ ಇವ್ರಿಗೆ ನೀವು ಬಂದ್ರು ಕೊಡ್ತೀರಾ ಅಂತ.
ಹೌದು, ಕೊಡ್ತೀವಿ.
100% ಹಾಗೆ ಆಗುತ್ತೆ, ಖಂಡಿತ ಕೊಡ್ತೀವಿ.
ಇವಾಗಲೂ ಟ್ರೈ ಮಾಡ್ತಾ ಇದ್ದೀವಿ, ಕೃಷ್ಣಾ ನದಿ ನೀರು ತಂದು ಕೊಡ್ತೀವಿ ಅಂತ ಚಾಲೆಂಜ್ ಮಾಡಿದ್ದಾರೆ ಸಂಸದರು.